ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಚ್.ಎನ್. ಚಂದ್ರಶೇಖರ್ ಬಿಜೆಪಿಯಿಂದ, ಅನಿಲ್ ತಡ್ಕಲ್ ಕಾಂಗ್ರೆಸ್ನಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತ್ ಇದ್ದಾನೆ, ಚರ್ಚೆ ಆರಂಭಿಸ್ತಾ ಇದ್ದೀನಿ. ಪ್ರಶಾಂತ್, ದಲಿತ ಸಿಎಂ ಆಗಬೇಕು ಅನ್ನುವ ಕೂಗು ಇಂಥ ಸಂದರ್ಭದಲ್ಲಿ ಪಾರ್ಟ್ ಆಫ್ the script ಅನ್ನಿಸ್ತಾ ಇದೆ ನನಗೆ. ಸತೀಶ್ ಜಾರಕಿಹೊಳಿ ಅವರ ಉತ್ತರಾಧಿಕಾರತ್ವದ ಹೇಳಿಕೆ ಬಂದದ್ದು ಕೂಡ, ಅಂದರೆ DK Shivakumar ಅವರ ಮುಖ್ಯಮಂತ್ರಿ ಗಾದಿಯ ಹಾದಿ ಸುಲಭವಲ್ಲ.
ಅಜಿತ್ ನೋಡಿ, ಕಳೆದ 6 ತಿಂಗಳಿಂದಲೂ ನೋಡಿದಾಗ ಸಿದ್ದರಾಮಯ್ಯನವರ ಬಣ ನಾನಾ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳನ್ನು DK Shivakumar ಮುಖ್ಯಮಂತ್ರಿ ಆಗದಂತೆ ತಡೆಯಲು ನಡೀತಾ ಇದೆ.
ಹ್ಮ್ ಹ್ಮ್
ಅದು ಸ್ವಾಭಾವಿಕವಾಗಿ ನಡೆಯುತ್ತೆ ಎಲ್ಲ ಪೊಲಿಟಿಕಲ್ ಪಾರ್ಟಿ.
ಹೌದು ಹೌದು.
ಮೊದಲು ಇತ್ತು, ಇಲ್ಲ DK ಶಿವಕುಮಾರನ್ನ KPCC ಅಧ್ಯಕ್ಷ ಸ್ಥಾನದಿಂದ ತೆಗೆದು ಸತೀಶ್ ಜಾರಕಿಹೊಳಿ ಅವರನ್ನು ಮಾಡ್ರಿ, ಲೋಕಸಭಾ ಚುನಾವಣೆವರೆಗೆ ಮಾತ್ರ ಅಂತ ಹೇಳಲಾಗಿತ್ತು. ಈಗ ಯಾಕೆ ಅಂತ ಹೈಕಮಾಂಡ್ ಒಪ್ಪಲಿಲ್ಲ. ನಂತರ ಸಂಪುಟ ಪುನಾರಚನೆಯಲ್ಲಿ ಕೆಲ DK Shivakumar ಬೆಂಬಲಿಗರನ್ನು ತೆಗೆದು ಒಂದು ಸಂಪುಟ ಪುನರ್ರಚನೆ ಮಾಡಿ ಒಂದು ಮೆಸೇಜ್ ಕೊಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ನಡೀತು.
ಹ್ಮ್
ಆಗಲೂ ಕೂಡ ಹೈಕಮಾಂಡ್ ಒಪ್ಪಲಿಲ್ಲ.
ಹ್ಮ್
ಅದಾದಮೇಲೆ ದಲಿತ ಶಾಸಕರ ಸಭೆ ನಡೆಸ್ಲಿಕ್ಕೆ ಪರಮೇಶ್ವರ್ ಹೊರಟರು. DK Shivakumar ದಿಲ್ಲಿಯಿಂದ ಸ್ಟೇ ಆರ್ಡರ್ ತಂದರು.
ಹೌದು.
ಈಗ ಎರಡು ಪ್ರಯತ್ನಗಳು ಸಿದ್ದರಾಮಯ್ಯನವರ ಬಣದಿಂದ ಸ್ಪಷ್ಟವಾಗಿ ಕಾಣ್ತವೆ. ಒಂದು, ಹೇಗಾದರೂ ಮಾಡಿ ಒಂದಿಷ್ಟು ಕ್ಲೇಮನ್ನು ಡೈಲ್ಯೂಟ್ಗೊಳಿಸಿ ಸಿದ್ದರಾಮಯ್ಯನವರನ್ನೇ ಇನ್ನೊಂದಿಷ್ಟು ದಿನಗಳ ಕಾಲ ಮುಂದುವರಿಸಲಿಕ್ಕೆ ಸಾಧ್ಯವಾ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಬಟ್ ನವೆಂಬರ್ 15, 16 ಹತ್ರ ಬರ್ತಾ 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 ಇದ್ದಂತೆ ಎಂದಿಲ್ಲದ ತಮಲ, ಏನಂತಾರೆ, ತುಮುಲ, ತಳಮಳ ಸಿದ್ದರಾಮಯ್ಯನವರ ಕ್ಯಾಂಪ್ನಲ್ಲಿ ಕಾಣಲಿಕ್ಕೆ ಶುರುವಾಗಿದೆ.
ತುಮುಲ, ತಳಮಳ ಎಸ್.
ಆ ತಳಮಳ ಒಂದು ವರ್ಷದ ಹಿಂದೆ DK ಶಿವಕುಮಾರ್ಗಿತ್ತು, ಆಗತ್ತಾ ಇಲ್ವಾ, ಆಗತ್ತಾ ಇಲ್ವಾ ಅಂತ. ಆದರೆ ಡೇಟ್ ಹತ್ರ ಬರ್ತಾ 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 ಇದ್ದಂತೆ ಸಿದ್ದರಾಮಯ್ಯನವರು ಮತ್ತು ಅವರ ಬಣದ ಪ್ರಮುಖ ನಾಯಕರಲ್ಲಿ ಆ ತಳಮಳ ಕಾಣ್ತಾ ಇದೆ. Something is going to happen, ಏನೋ ಆಗತ್ತೆ, ನವೆಂಬರ್ 15ಕ್ಕಾಗತ್ತೋ ನವೆಂಬರ್ ಎಂಡಿಗಾಗತ್ತೋ, ಒಟ್ಟು ಬಿಹಾರ್ ಚುನಾವಣೆಯ ನಂತರ ಒಂದಿಷ್ಟು ಬೆಳವಣಿಗೆಗಳು ನಡೀತವೆ ಅನ್ನೋದು ಅನ್ನಿಸ್ಲಿಕ್ಕೆ ಶುರುವಾಗಿದೆ. ಹೀಗಾಗಿಯೇ ಈ ದಲಿತ ಸಿಎಂ ಕೂಗು ಮತ್ತೆ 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 ಬರ್ತಾ ಇದೆ. ಬಟ್ ಅಜಿತ್, ನನಗನ್ಸುತ್ತೆ ಇದು ಕರ್ನಾಟಕದಲ್ಲಿ ಚರ್ಚೆ ಆಗ್ತಿದೆ ಹೊರತು ದಿಲ್ಲಿಯಲ್ಲಿ ದಲಿತ ಸಿಎಂನ ವಿಚಾರ ಎಲ್ಲೂ ಚರ್ಚೆ ಆಗ್ತಾ ಇಲ್ಲ.
Okay okay.
That is very important and crucial.
ಹ್ಮ್ ಹ್ಮ್
ಯಾಕಂದರೆ ದಿಲ್ಲಿ ಹೇಗೆ ನೋಡ್ತಾ ಇದೆ ಅನ್ನೋದನ್ನು ನೋಡಿದ್ರೆ ದಿಲ್ಲಿಗಿರೋದು ಎರಡೇ ಆಪ್ಷನ್ಸ್ಗಳು.
ಹ್ಮ್
ಒಂದು, ಅಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ರ ಮಧ್ಯೆ ಏನಾಯಿತು, ಇಲ್ಲೂ ಕೂಡ ನೀವು ದಲಿತ ಇಲ್ಲಿ ನೋಡಿ, ಹೈಕಮಾಂಡ್ ಕೂಡ ಒಂದು ಫಿಕ್ಸ್ ಸಿಚುವೇಶನ್ನಲ್ಲಿದೆ.
ಎಸ್,
ಅವರು DK ಶಿವಕುಮಾರ್ಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡಿ, ಪಾಲಿಟಿಕ್ಸಲ್ಲೂ ಮೌಖಿಕ ಭರವಸೆ is big big thing.
Correct. ಅದು ಅಂಥ
Under ವರ್ಲ್ಡಲ್ಲಿ ಹೆಂಗಂತಾರೆ, ಬೋಲಿ ಮಾತು, ರಾಜಕಾರಣದಲ್ಲೂ ಅದಕ್ಕೆ ಬಹಳ ಮಹತ್ವ ಇರುತ್ತೆ.
ಮಾತು ಕೊಟ್ಟರೆ ಮುಗೀತು.
ಸೊ DK ಶಿವಕುಮಾರ್ಗೊಂದು ಮೌಖಿಕ ಭರವಸೆಯನ್ನು ಕೊಡಲಾಗಿದೆ.
ಹ್ಞೂ
ಅದರ ಪ್ರಕಾರ DK ಶಿವಕುಮಾರನ್ನು 2.5 ವರ್ಷದ ನಂತರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮಾತು ಕೊಟ್ಟಿದ್ದಾರೆ. ಅದನ್ನು ಸ್ವತಃ DK Shivakumar ಹೇಳ್ಕೊಂಡಿದ್ದಾರೆ. ಈಗ ನೀವು ಇಲ್ಲ, ನಾವು DK ಶಿವಕುಮಾರನ್ನ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವ ನಿರ್ಣಯವನ್ನು ತೆಗೆದುಕೊಂಡ್ರೆ, ಹೈಪೋಥೆಟಿಕಲಿ ಹೇಳ್ತಿದ್ದೀನಿ, ಈಗ ತೆಗೆದುಕೊಳ್ತಾರೋ ಇಲ್ವೋ ಅನ್ನೋದು ಮುಂದಿನ ಆಟ ಅದು.
ಹ್ಞೂ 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 ಕರೆಕ್ಟ್. ಹ್ಞೂ
ಅಂದುಕೊಂಡಂತೆ DK ಶಿವಕುಮಾರ್ಗೆ ಮಾತು ಕೊಟ್ಟಂತೆ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವ ನಿರ್ಧಾರ ತೆಗೆದುಕೊಂಡ್ರೆ BJPಯಲ್ಲಿ ಆದಂತೆ ಇನ್ಯಾರೋ ಮುಖ್ಯಮಂತ್ರಿ ಆಗ್ತಾರೆ ಅಂತ ನನಗನ್ಸಲ್ಲ.
ಹ್ಞೂ
ಇಲ್ಲಾಂದರೆ ಹೈಕಮಾಂಡ್ ಆ ಎಕ್ಸಸೈಸೇ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲ, Siddaramaiah is a better chief minister, is a mass leader, is a good administrator and he has a clean image.
correct. ಹ್ಞೂ
Barring ನೀವು ಬಿಡಿ, ಮೂಡಾದ ಹಗರಣ ಬಿಟ್ಟರು ಅದು ಕೋರ್ಟಲ್ಲಿ ಕ್ಲಿಯರ್ ಆಯಿತು.
ಹ್ಞೂ ಅಂದರೆ ಕ್ಲಿಯರ್ ಆಗುವ ಹಂತದಲ್ಲಿದೆ. ಎಸ್.
ಹಾಂ, ಅಂದರೆ ಅವ್ರಿಗೊಂದು ಕ್ಲೀನ್ ಇಮೇಜ್ ಸಿದ್ದರಾಮಯ್ಯನವ್ರದ್ದು ಇದ್ದೇ ಇದೆ.
ಹ್ಞೂ ಹೌದು ಹೌದೌದು, no doubt, no doubt,
so ಅವರನ್ನು ತೆಗೆದು ದಲಿತ CM ಅನ್ನು ಮಾಡಿ ಒಂದು ಪೊಲಿಟಿಕಲ್ ಆಯಿತು. ವೋಟ್ ಬ್ಯಾಂಕ್ ದೃಷ್ಟಿಯಿಂದ ನೋಡಿ ನೀವು ಅಲ್ಲ, ಈಗ ಚರಣ್ಜಿತ್ ಸಿಂಗ್ ಚನ್ನಿಯನ್ನು ದಲಿತ್ CM ಆಗಿ ಪಂಜಾಬ್ನಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು ಅಲ್ವಾ?
not a good idea. ಏನಾಯಿತು ಮುಂದೆ ಎಲೆಕ್ಷನ್ನು?
ಆದರೆ ಅಲ್ಲಿನ ವೋಟ್ ಬ್ಯಾಂಕ್ ಪೂರ್ತಿ ಚೆಲ್ಲಾಪಿಲ್ಲಿಯಾಗಿ ಆಮ್ ಆದ್ಮಿ ಪಾರ್ಟಿ ಬಂತು. ಆದರೆ ನಾನು ತಪ್ಪು ಸರಿಯ ವಿಮರ್ಶೆಗೆ ಹೋಗ್ತಾ ಇಲ್ಲ. ನಮ್ಮ ಸಮಾಜದ ಓರೆಕೋರೆಗಳಲ್ಲಿ ಇದು ಕೂಡ ಒಂದು.
ಕರೆಕ್ಟ್. ಹ್ಞೂ ಹ್ಞೂ
ದಲಿತ ಮುಖ್ಯಮಂತ್ರಿಯನ್ನು ಮಾಡೋದು ಇವತ್ತಿಗೂ ಕೂಡ ನಮ್ಮ ಸಮಾಜದಲ್ಲಿ ಕಷ್ಟ ಇದೆ, ಅನ್ಫಾರ್ಚುನೇಟ್, ದುರದೃಷ್ಟವಶಾತ್ ಹೇಳ್ತಿದ್ದೀನಿ ನಾನು.
ಎಸ್. ಹ್ಞೂ
ಆದರೆ ಇವತ್ತಿನ ಕಾಂಗ್ರೆಸ್ ಯೋಚನೆ ಮಾಡುವ ರೀತಿ ಅಥವಾ BJP ಕೂಡ, ನಿಮಗೆ ನೆನಪಿದ್ರೆ ಗೋವಿಂದ ಕಾರಜೋಳರು ರಾಜ್ಯದ BJP ಅಧ್ಯಕ್ಷರಾಗಬೇಕಿತ್ತು.
ಹ್ಞೂ
ಯಾವಾಗ? 2018ರಲ್ಲಿ, 17-18ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಪಾರ್ಟಿ ಮಾಡಲಿಲ್ಲ. ಯಾಕಂದರೆ ವೋಟ್ ಬ್ಯಾಂಕ್ ರಿವರ್ಸ್ ಮಾಡಿ ಅದನ್ನು ದಕ್ಕಿಸ್ಕೊಳ್ಳುವ ಶಕ್ತಿ ಅಥವಾ ಆ ಬದ್ಧತೆ ಪೊಲಿಟಿಕಲ್ ಪಾರ್ಟಿಗಳಿಗಿರಲ್ಲ.
ಎಸ್ ಎಸ್.
ಅವ್ರಿಗಿರ್ತಕ್ಕಂಥದ್ದು ಚುನಾವಣೆ, ವೋಟ್ ಬ್ಯಾಂಕು, ವೋಟು. ಈಗಿರುವ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಆ ರಿಸ್ಕನ್ನು ತೆಗೆದುಕೊಳ್ಳುತ್ತಾ? ಅನೇಕರು ಹೇಳ್ತಾರೆ ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ ಅಂತ. ನೋಡಿ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಒಂದು ಲಾಜಿಕನ್ನು ಕೊಡಬೇಕಾಗತ್ತೆ.
ಹೌದು ಹೌದು,
78ರ ಮುಖ್ಯಮಂತ್ರಿಯನ್ನು ತೆಗಿತೀವಿ ಅಂತ ಹೇಳಿ 80 ದಾಟಿದ ಮಲ್ಲಿಕಾರ್ಜುನ್ is Abel administrator. ನಾನು ಅಂದರೆ ಅವರ
ನೋ ಡೌಟ್, ನೋ ಡೌಟ್. ಆದರೆ ವಯಸ್ಸಿನ ಕಾರಣ ಕೊಡೋಕ್ಕಾಗೋದಿಲ್ಲ ಅಂತ.
ನೀವು ವಯಸ್ಸು ನೀವು ಈಗ ತೆಗಿತಾ ಇರೋದು ಯಾಕೆ? ವಯಸ್ಸಿನ ಕಾರಣ. ಅದರ್ವೈಸ್ ಸಿದ್ದರಾಮಯ್ಯನವ್ರನ್ನ ಈಗ ಯಾಕೆ ತೆಗಿಬೇಕು? 80ರ ಮೇಲಾಗತ್ತೆ ಅವ್ರು ಚುನಾವಣೆ 2028ಕ್ಕೆ, ಅದಕ್ಕೆ ತೆಗಿಬೇಕು ಅಂತ. ಸೊ ನಿಮ್ಗೆ ಯಾವುದೇ ಪರ್ಮ್ಯುಟೇಷನ್ಸ್ ಕಾಂಬಿನೇಷನ್ಸ್ ಲೆಕ್ಕ ಹಾಕಿದ್ರು ನೀವು
DK Shivakumar ಹೊರತುಪಡಿಸಿ ಬೇರೊಂದು ಹೆಸರು ಇಲ್ಲ.
ಅಲ್ಲ ಅಜಿತ್, ಎರಡೇ ಆಪ್ಷನ್ಸ್ ಇರ್ತಕ್ಕಂಥದ್ದು. ತುಂಬ ಸಿದ್ದರಾಮಯ್ಯನವರು ಹಠ ಹಿಡಿದು ಹೈಕಮಾಂಡ್ಗೆ ಒಂದು ಟೇಕ್ ಆನ್ ಮಾಡುವ ಪ್ರಯತ್ನ ಮಾಡಿದರೆ ಸಿದ್ದರಾಮಯ್ಯನವರು ಸ್ವಲ್ಪ ದಿನಗಳ ಕಾಲ ಮುಂದುವರಿಬೋದು. ಇಲ್ಲ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವ ನಿರ್ಣಯವನ್ನು ಹೈಕಮಾಂಡ್ ತೆಗೆದುಕೊಂಡ್ರೆ ನ್ಯಾಚುರಲ್ ಚಾಯ್ಸ್ DK Shivakumar ಬಿಟ್ಟು ಬೇರೆ ಯಾರು ಆಗ್ತಾರೆ ಅಂತ ಈ ಪರಿಸ್ಥಿತಿಯಲ್ಲಿ ಅನ್ನಿಸ್ತಾ ಇಲ್ಲ.
Yes,
combinations ಏನಾಗುತ್ತೆ ಅದು ಸಿದ್ದರಾಮಯ್ಯನವರು ಉಳಿದವರು ಮಾಡುವ ಬಾರ್ಗೇನಿಂಗು, ಹಠ, ಆಕ್ಟಿವಿಟಿಗಳ ಮೇಲೆ ಅವಲಂಬಿತ ಆಗಿರುತ್ತೆ.
correct, fair.
ಬಟ್ ಒಂದು either Siddaramaiah will continue or else DK Shivakumar will come.
Welcome.
ಬಹುಶಃ ನನಗನ್ಸುತ್ತೆ ಈ ಎರಡೇ ಆಪ್ಷನ್ಸ್ಗಳಿರೋದು.
Yes yes. Anil Tadkal ಅವರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.